ಇವತ್ತು ನಾಲ್ಕೂವರೆ ವರ್ಷದ ಒಂದು ಮಗು, ಆ ಮಗುವಿನ ಮೇಲೆ ಆಕೆಯನ್ನು ಎತ್ತಿಕೊಂಡು ಹೋಗಿ ನಿರ್ಜನ ಪ್ರದೇಶದಲ್ಲಿ ಅತ್ಯಾಚಾರ ಮಾಡುವ ಪ್ರಯತ್ನ ಮಾಡಿ ಹತ್ಯೆ ಆಗಿರುವಂಥದ್ದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ. It is a very big shock. ನನಗೂ ಬಹಳ ಅಸ್ವಸ್ಥತೆ ಉಂಟಾಯಿತು. ಯಾಕಂದರೆ ನಾನು ಮೊನ್ನೆ ಲಕ್ನೋದಿಂದ ವಾಯ ಬೆಂಗಳೂರು ಬರ್ತಿರ್ಬೇಕಾದ್ರೆ ನನ್ನ ಮಗಳ ಮಗಳು ಮೂರು ವರ್ಷ, ಅವಳು ನನ್ನ ಜೊತೆಗೆ ಆಟ ಆಡ್ತಾಯಿದ್ಲು. ಆವಾಗ ನಮಗೆ ಅರ್ಜೆಂಟಾಗಿ ವಾಪಸ್ ಬರೋದಿತ್ತು, ಬೇಗ ಬಿಟ್ಟು ಬರಲಿಕ್ಕಾಗಲಿಲ್ಲ. ಈ ರೀತಿಯ ಒಂದು ಸಮಾಜ, ಕುಟುಂಬ ವ್ಯವಸ್ಥೆಯಲ್ಲಿ ಮಕ್ಕಳ ಬಗ್ಗೆ ಈ ಪ್ರೀತಿ, ಈ ಕಾಳಜಿ ಎಲ್ಲ ಇರುವಂತಹದ್ದು ಸಹಜ. ಅಂಥದ್ದು ಅವ್ರ ತಂದೆ ತಾಯಿಗೆ ಎರಡು ಮಕ್ಕಳು, ಅದರಲ್ಲಿ ಒಂದು ದಿವ್ಯಾಂಗಳಿದ್ದಾಳೆ, ಅರ್ಥಾತ್ ಜನರಿಗೆ ಅರ್ಥ ಆಗುವ ಭಾಷೆಯಲ್ಲಿ ಅಂತಂದ್ರೆ ಅಂಗವಿಕಲಿದ್ದಾಳೆ. ಇನ್ನೊಂದು ಮಗು ಇದ್ದಿದ್ದೇ ಇದು ಚೆನ್ನಾಗಿರೋದು, ಇದು ಎನ್ಕೌಂಟರ್ ಆಗ್ ಇದು ಇದ್ರ ಮೇಲೆ ಅತ್ಯಾಚಾರ ಆಗ್ತದೆ, ಅದನ್ನು ಕೊಂದು ಹಾಕ್ತಾರೆ. ಇದು ಕಾಂಟ್ ಇಮ್ಯಾಜಿನ್. ಇದು ಬಹಳ ಮನಸ್ಸಿಗೆ ಆಘಾತ, ನೋವನ್ನು ತಂದಿದೆ. ಪೊಲೀಸರು ಆರೋಪಿಯನ್ನು ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ಅಲ್ಲಿದ್ದಂಥವರ ಹಿಡ್ಕೊಂಬಂದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಆನಂತರ ಎನ್ಕ್ವೈರಿಗೆ ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆತ ಓಡಿ ಹೋಗೋ ಪ್ರಯತ್ನ ಮಾಡಿದ, ಪೊಲೀಸರ ಮೇಲೆ ಹಲ್ಲೆ ಮಾಡಿ ಅಂಥೇಳಿ ಒಂದು ಎನ್ಕೌಂಟರ್ ಆಗಿದೆ ಅಂತ ಪೊಲೀಸ್ ಕಮಿಷನರ್ ನಂಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ಆ ತಂದೆ ತಾಯಿ ಇಬ್ಬರು ಕೆಲಸಕ್ಕೆ ಹೋಗ್ತಾರೆ. ಒಂದು ಮಗು ಮನೆಯಲ್ಲಿ ದಿವ್ಯಾಂಗ ಇರುವಂಥ ಸಂದರ್ಭದಲ್ಲಿ ಸರ್ಕಾರ ಅತ್ಯುಚ್ಚ ಪರಿಹಾರ ಕೊಡಬೇಕು ಮತ್ತು ಅವನು ಡ್ರಗ್ಸ್ ಇನ್ಫ್ಲೂಯೆನ್ಸ್ದಲ್ಲಿದ್ದಾನಂತ ಎಲ್ಲರೂ ಮಾತನಾಡ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಹಿಂದೆನೂ ಹೇಳಿದ್ವಿ, ಯಾವುದೇ ಕಾರಣಕ್ಕೆ ಈ ಡ್ರಗ್ ಮೆನೇಸ್ ಏನಿದೆ ವಿಪರೀತ ಹಾವಳಿಯಾಗಿದೆ, ಭಾಳ ಕಡೆ ಇದು ಸಮಸ್ಯೆ ಇದೆ. ಕರ್ನಾಟಕ ರಾಜ್ಯಾದ್ಯಂತದೇ ಹುಬ್ಬಳ್ಳಿ ಧಾರವಾಡದಲ್ಲಿಯೂ ಇದೆ. ಇದನ್ನು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಡ್ರಿ, ಒಂದು ಡ್ರೈವ್ ತೆಗೆದುಕೊಡ್ರಿ. ಯಾವುದೇ ರೀತಿಯಾದಂಥ ಇದರಲ್ಲಿ ಕನ್ಸೆಷನ್ ಕೊಡುವಂಥದ್ದು ಆಗಬಾರ್ದು, ಇನ್ಫ್ಲೂಯೆನ್ಸಿಗೆ ಬೀಳಬಾರ್ದು. ಭಾಳ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು. ಮತ್ತು ಯಾವುದೇ ಸಣ್ಣ ಪುಟ್ಟ ಅಪರಾಧ ಆದಾಗೂ ಪೊಲೀಸರು ಮುಂಜಾಗ್ರತೆ ಕ್ರಮ ತೆಗೆದುಕೊಂಡು ಕಟ್ಟುನಿಟ್ಟಾಗಿ ವರ್ತಿಸಿದರೆ ಅಪರಾಧಿಗಳಿಗೆ ಭಯ ಇರ್ತದೆ ಅನ್ನೋ ಸಲಹೆಯನ್ನು ನಾನು ಕೊಟ್ಟಿದ್ದೆ.
ಸರ್, ಸರ್ಕಾರದ ವೈಫಲ್ಯ
ನಾನು ಹೇಳೋದು ಸರ್ಕಾರದ ನಾ ಇಮ್ಮಿಡಿಯೇಟಾಗಿ ಆ ರೀತಿ ಮಾತುಕತೆ ನನ್ನ ಜವಾಬ್ದಾರಿ ಜಾಗದಲ್ಲಿದ್ದು ನಾನು ಇಷ್ಟೇ ಹೇಳೋದು, ಡ್ರಗ್ಸ್ ಏನು ನಡೀತಾ ಇದೆ ಮೆನೇಸು, ಅದರಲ್ಲಿ ಸರ್ಕಾರದ ವೈಫಲ್ಯ ಇದೆ. ಆದರೆ ಈ ಘಟನೆಯಲ್ಲಿ ಸರ್ಕಾರದ ವೈಫಲ್ಯ ಅನ್ನೋದಕ್ಕಿಂತ ಡ್ರಗ್ ಮೆನೇಸ್ ಕಮ್ಮಿ ಮಾಡಿದರೆ ಈ ಥರದ ಘಟನೆಗಳು, ಇದು ಡ್ರಗ್ ಕಾರಣದಿಂದ ಆಗಿದೆ, ಇದು ನನ್ನ ಹತ್ರ as on date scientific evidence ಇಲ್ಲ. ಹೇಳೋರು ಎಲ್ಲರೂ ಹೇಳ್ತಾ ಇದ್ದಾರೆ. ವಿಡಿಯೋ ಕ್ಲಿಪ್ಪಿಂಗ್ ನೋಡಿದಂಥವರು ಆತ ಹೋಗೋ ಸ್ಟೈಲ್ ಅದನ್ನು ನೋಡಿದರೆ ಆತ ಡ್ರಗ್ ಇನ್ಫ್ಲೂಯೆನ್ಸ್ದಲ್ಲಿ ಇದ್ದ ಅಂಥೇಳಿ, ಗಾಂಜಾ ಇನ್ಫ್ಲೂಯೆನ್ಸ್ದಲ್ಲಿ ಇದ್ದ ಅಂಥೇಳಿ ಮಾತನಾಡ್ತಾರೆ. ಈ ಮಾತನಾಡೋದರ ಆಧಾರದ ಮೇಲೆ ಆದರೆ ಓವರಾಲ್ ವಿಪರೀತ ಡ್ರಗ್ಸ್ದ ಹಾವಳಿ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿಯೂ ಇದೆ. ಹಾಗಾಗಿ ಇದನ್ನು ಪೊಲೀಸರು, ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು.
ಸರ್, ಈಗ ಪೊಲೀಸರು ತೆಗೆದುಕೊಂಡಿರ್ತ ನಿರ್ಧಾರದ ಬಗ್ಗೆ
ಪೊಲೀಸರು ಕೈಗೊಂಡಿರುವಂಥ ನಿರ್ಧಾರ ಅಂದರೆ
ಎನ್ಕೌಂಟರ್ ಮಾಡಿರೋದು
ಎನ್ಕೌಂಟರ್.
ಏನು ಅಲ್ಲ ನೋಡಿ, ಮೊದಲನೇದಾಗಿ ಆತ ಓಡಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ ಅಂತೇನು ಹೇಳಿದ್ದಾರೆ.
ಪೊಲೀಸರ ಮೇಲೆ ಹಲ್ಲೆ ಆಗ್ತದೆ, ಆತ್ಮರಕ್ಷಣೆ ಮುಂದುವರಿಸಿದ್ದಾರೆ.
ಇಷ್ಟೆಲ್ಲ ಅಪರಾಧ ಮಾಡಿದ ನಂತರ ಕನಿಷ್ಠ ಪಕ್ಷ ಕಾನೂನಿನ ಒಂದು ವ್ಯವಸ್ಥೆಗೆ ತಲೆಬಾಗಿ ಆತ ನಡ್ಕೊಳ್ಬೇಕಾಗಿತ್ತು. ಆದರೆ ಅವನು ಹಲ್ಲೆ ಮಾಡಿ ಓಡಿ ಹೋಗಲಿಕ್ಕೆ ಹೊರಟಿದ್ದಾನೆ ಅಂತನ್ನುವಂಥದ್ದು ನನಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟಿನ ಆಧಾರದ ಮೇಲೆ ಪೊಲೀಸರು ಏನು ಮಾಡ್ತಾರೆ, ಎನ್ಕೌಂಟರ್ ಮಾಡಲೇಬೇಕು.
Yes, thank you.